ಸಂಚಿಕೆ ಶುರುವಿನಲ್ಲಿ ಭುವಿ ಪೂಜೆ ಮಾಡ್ಕೊಂಡು ಕೂತಿರ್ತಾಳೆ. ಅಲ್ಲಿಗೆ ಶಂಕರ ಗೌರಿ ಇಬ್ಬರು ಕೂಡ ಬರ್ತಾರೆ. ಆಗ ವಿಜಯ್ ಇದ್ಕೊಂಡು, ಗೌರಿ ನೀನು ಬಂದಿಲ್ಲ ಅಂದಿದ್ರೆ ನನಗೆ ತುಂಬಾ ಭಯ ಆಗೋದು, ಜಲ್ದಿ ಬಂದ್ಬಿಟ್ಟೆಲ್ಲ, ಏನೂ ಆಗಿಲ್ವಲ್ಲ ನಿನಗೆ ಅಂತ ಕೇಳ್ತಾಳೆ ವಿಜಿ. ಆಗ ಗೌರಿ ಇದ್ಕೊಂಡು ಏನೂ ಆಗಿಲ್ಲ ಅಂತ ಹೇಳ್ತಾಳೆ. ಹಾಗೆ ಭುವಿ ನೋಡ್ದ, ನಾನು ಡೆವಿಲ್ ಅಂಕಲ್ ಕರ್ಕೊಂಬಂದೇ ಬರ್ತಾರೆ ಅಂತ ಹೇಳಿದ್ನಲ್ಲ, ನೋಡಿ ನಮ್ಮಮ್ಮನ್ನ ಡೆವಿಲ್ ಅಂಕಲ್ ಕರ್ಕೊಂಬಂದ್ಬಿಟ್ಟಿದ್ದಾರೆ ಅಂತ ಹೇಳ್ತಾಳೆ ಭುವಿ. ಹಾಗೆ ಈ ಕಡೆ ಕೋಳಿ ಚುರುಮುರಿ ಕೂಡ ಭುವಿ ಹೇಳ್ದಂಗೆ ಡೆ ನೋಡ್ದ ನಮ್ಮ ಶಂಕರ ಗೌರಿನ ಕರ್ಕೊಂಡು ಸೇಫಾಗಿ ಮನೆಗೆ ಬಂದಿದ್ದಾನೆ ಅಂತ ಹೇಳ್ತಿರ್ತಾರೆ. ಹಾಗೆ ಈ ಕಡೆ ಭುವಿ ಇದ್ಕೊಂಡು, ಡೆವಿಲ್ ಅಂಕಲ್ ನೀವು ಅಮ್ಮನ್ನ ಸೇಫಾಗಿ ಕರ್ಕೊಂಬಂದಿದ್ದೀರಿ, ಹಾಗೆ ಹಬ್ಬನೂ ಮಾಡೋಣ ಬನ್ನಿ ಅಂತ ಹೇಳಿ ಹಬ್ಬ ಮಾಡೋದಕ್ಕೆ ಹೋಗ್ತಾರೆ. ಆಗ ಗೌರಿ ಬನ್ನಿ ನನ್ನ ಹತ್ರ ನಿಮ್ಮದು ಶರ್ಟು ಪಂಚೆ ಇದೆ ಕೊಡ್ತೀನಿ, ರೆಡಿ ಆಗೋರಂತೆ ಅಂತ ಹೇಳಿ ಕರ್ಕೊಂಡು ಒಳಗೆ ಹೋಗಿ ರೆಡಿ ಮಾಡ್ಕೊಂಬರ್ತಾರೆ. ಹಾಗೆ ಈ ಕಡೆ ಹಬ್ಬ ಮಾಡೋದಕ್ಕೆ ಪಟಾಕಿ ಎಲ್ಲ ಹೊಡೆದು ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಆಗ ಈ ಕಡೆ ಗಂಗಾ ಟಿ ವಿ ನೋಡ್ಕೊಂಡು ಕೂತಿರ್ತಾಳೆ. ಗೌರಿನ ಕರ್ಕೊಂಬಂದಿತ್ತು ನೋಡಿ ಶಂಕರ ಅವರೇ, ಕೊನೆಗೂ ನೀವು ಗೌರಿನ ಸೇಫ್ ಮಾಡಿಬಿಟ್ರಿ, ಅವಳೊಬ್ಬಳೇ ನನಗೆ ಅಡ್ಡ ಇದ್ದಿತ್ತು, ಅವಳು ಸತ್ತೋಗಿದ್ರೆ ನಮ್ಮ ನಮ್ಮ ಅವಳ ರೂಟು ಕ್ಲಿಯರ್ ಆಗೋದು, ಹಾಗೆ ನಾವಿಬ್ಬರೂ ಕೂಡ ಒಂದಾಗ್ಬೋದಾಗಿತ್ತು ಅಂತ ಹೇಳಿ ಗಂಗಾ ಕೋಪದಿಂದ ರಿಮೋಟ್ನೆಸ್ತು ಕೋಪ ಮಾಡ್ಕೊತಾ ಇರ್ತಾಳೆ. ಆಗ ವಿಜಿ ಕೂಡ, ನೀನು ಇನ್ನೂ ಎಷ್ಟು ದಿನ ಶಂಕರನಿಗೆ ನೀನು ಪ್ರೀತಿನ ಹೇಳ್ಕೊಂಡೇ ಇರ್ತೀಯಾ, ನಿನ್ನ ಪ್ರೀತಿನ ಶಂಕರನಿಗೆ ಹೇಳ್ಕೊಬೇಕಲ್ವಾ ಅಂತ ಹೇಳ್ತಾಳೆ ವಿಜಿ. ಆಗ ಗೌರಿ ಇದ್ಕೊಂಡು, ಅಕ್ಕ ನಾನು ಅವ್ರಿಗೆ ಎಷ್ಟು ಅವಮಾನ ಮಾಡಿದ್ದೀನಿ, ಎಷ್ಟು ನೋವು ಕೊಟ್ಟಿದ್ದೀನಿ, ಅದನ್ನೆಲ್ಲ ಮರ್ತುಬಿಟ್ಟು ಈಗ ನನ್ನ ಜೊತೆ ಸಂಸಾರ ಮಾಡು ಅಂತ ಹೇಳಿದ್ರೆ ಸರಿನಾ? ಸರಿ ಇರಲ್ಲ. ಅವ್ರಾಗ ಅವರೇ ಒಪ್ಪಿ ಪ್ರೀತಿ ಮಾಡಿದ್ರೆ ನಾನು ಒಪ್ಕೊಂಡು ಸಂಸ್ಕಾರ ಸಂಸಾರ ಮಾಡ್ತೀನಿ ಅಂತ ಹೇಳ್ತಿರ್ತಾಳೆ ಗೌರಿ. ಅದೇನೋ ನಿನ್ನ ಪ್ರೀತಿ ನಿನ್ನ ಸಂಸಾರ ಅದು ಹೆಂಗೆ ರೆಡಿ ಮಾಡ್ಕೊತೀಯ ನೀನೇ ಸರಿ ಮಾಡ್ಕೊಮ್ಮ ಅಂತ ಹೇಳ್ತಿರ್ತಾಳೆ ವಿಜಿ. ಹಾಗೆ ಈ ಕಡೆ ಗುಂಡ ಹಾಗೂ ಚುರುಮುರಿ ಎಲ್ಲ ಬಂದು, ಅಣ್ಣ ನೀವು ಅದಕ್ಕೆವನ್ನ ಕಾಪಾಡ್ಕೊಂಡು ಕರ್ಕೊಂಬಂದ್ಬಿಟ್ರಿ, ಅದು ಹೆಂಗೆ ಕಾಪಾಡಿದ್ರಿ ಅಣ್ಣ ಅಂತ ಹೇಳ್ತಿರ್ತಾನೆ ಚುರುಮುರಿ. ಆಗ ಶಂಕರ ಇದ್ಕೊಂಡು, ಅದು ದೊಡ್ಡದು ಕತೆ ಬಿಡ್ಲಾ, ಆ ಶಿವರುದ್ರಗೌಡ ಇದ್ದಾನಲ್ಲ ಅವನೇ ಗೌರಿನ ಕಿಡ್ನಾಪ್ ಮಾಡಿದ್ದಿತ್ತು, ಹಾಗೆ ನದಿ ಸೆಂಟರ್ ಸಮುದ್ರಕ್ಕೆ ಕರ್ಕೊಂಡೋಗಿದ್ದ, ಅಲ್ಲಿಗೆ ನಾನು ಹೋಗಿದ್ದು ನೋಡಿ ಗೌರಿನ ನೀರಿಗೆ ಎಸೆದ್ಬಿಟ್ಟ. ಆಗ ಹೆಂಗೋ ಮಾಡಿ ಅವನ್ನ ಕರ್ಕೊ ಸೇಫಾಗಿ ಅವ್ರನ್ನ ಕರ್ಕೊಂಬಂದೆ ಆಚೆಗೆ ಅಂತ ಹೇಳ್ತಿರ್ತಾನೆ ಶಂಕರ. ಅಣ್ಣ ನೀವು ಹೆಂಗೂ ಇಷ್ಟು ದಿನ ಇದ್ರಲ್ಲ, ಏನನ್ನ ಲವಿ ಟುವಿ ಟವಿ ಅಂತ ಹೇಳ್ತಿರ್ತಾರೆ ಕೋಡಿ ಚುರುಮುರಿ. ಆಗ ಶಂಕರ ಎದ್ಕೊಂಡು ಏನ್ಲ ಹಂಗಂದ್ರೆ ಅಂತ ಕೇಳ್ತಾನೆ. ಆಗ ಕೋಳಿ ಚುರುಮುರಿ ಎದ್ಕೊಂಡು, ಅಣ್ಣ ಏನು ಗೊತ್ತಿಲ್ಲ ಆ ಥರ ಮಾತಾಡಬೇಡ್ರಿ, ನೋಡಿ ನೀನು ಅದಕ್ಕೆ ಒಂದಾಗಿದ್ರಲ್ಲ ಏನಲ್ಲ ಆಯಿತಾ ಅಂತ ಕೇಳ್ತಾರೆ ಕೋಳಿ ಚುರುಮುರಿ. ಈವಾಗ ಈ ರೂಮಲ್ಲಿ ಏನನ್ನ ಆಗ್ತೈತೆ, ಅಲ್ಲೆಲ್ಲೋ ಸೈಡಲ್ಲಿ ದೊಣ್ಣೆ ಮಡಗಿದ್ದೆ, ಸ್ವಲ್ಪ ಎತ್ಕೊಡ್ತೀರಾ ಅಂತ ಕೇಳ್ತಾನೆ ಶಂಕರ. ಹ್ಞೂ ಗೌರಿ ಅದಕ್ಕೆ ಹೆಸರೆತ್ತಾಗೆ ನೀನು ಏನೂ ಮಾಡಿಲ್ಲ, ಈಗ ಏನನ ಆಯಿತಾ ಅಂತ ಕೇಳಿದ್ಕೆ ದೊಣ್ಣೆ ಕೇಳ್ತಾ ಇದೀಯಾ, ಹಂಗಾದ್ರೆ ಬಿಡು, ಗೌರಿ ಅತ್ತಿಗೆ ಮೇಲೆ ನಿನಗೆ ಪ್ರೀತಿ ಜಾಸ್ತಿ ಇದೆ ಅಂತ ಹೇಳ್ತಿರ್ತಾರೆ ಕೋಳಿ ಚುರುಮುರಿ. ಹಾಗೆ ಈ ಕಡೆ ಗುಂಡ ಚಿತ್ರ ಬಿಡಿಸ್ಕೊಂಬಂದು, ಗು ಗುರು ನೋಡು ಇದು ತುಂಬ ಚೆನ್ನಾಗಿ ಬಿಡಿಸಿದ್ದೀನಲ್ಲ ಚಿತ್ರ ಅಂತ ಹೇಳಿ ಗುಂಡ ಶಂಕರನ ಕೈಗೆ ಕೊಡ್ತಾನೆ. ಆಗ ಶಂಕರ ಅದನ್ನು ನೋಡ್ತಾ ಹಾಗೆ ಮೈ ಮರೆತು ಕೂತಿರ್ತಾನೆ. ಗುರು, ನಾನು ನಿಮ್ಗೆ ಕೊಟ್ಟಿದ್ದು ಚಿತ್ರ ಹೆಂಗಿದೆ ಅಂತ ನೋಡು ಅಂತ, ನೀವೇನು ಸುಮ್ಮನೆ ಕೂತ್ಕೊಂಡ್ಬಿಟ್ಟಿದ್ದೀರಾ, ಚೆನ್ನಾಗಿದೆಯಾ ಇಲ್ಲ ಅಂತ ಹೇಳಿ ಅಂತ ಹೇಳ್ತಿರ್ತಾನೆ ಗುಂಡ. ಚೆನ್ನಾಗಿದೆ ಬಿಡ್ಲಾ ಅಂತ ಹೇಳ್ತಿರ್ತಾನೆ ಶಂಕರ ಕೂಡ. ಹಾಗೆ ಈ ಕಡೆ ಪಾರ್ವತಿ ಮನೆಯಿಂದ ಆಚೆ ಬಂದಾಗ ಅಲ್ಲಿಗೆ ಮನೆ ಹತ್ರಕ್ಕೆ ಎಲ್ಲ ಹುಡ್ಕೊಂಡು ಬಂದಿರ್ತಾರೆ. ನೀ ಎಲ್ಲೇ ಅವನು ಎತ್ತೋನು ಅಂತ ಕೇಳ್ತಿರ್ತಾರೆ ಎಲ್ಲರೂ. ಯಾರು ಯಾರು ಅಂತ ಹೇಳಿ ಪಾರ್ವತಿ ಕೇಳಿದಾಗ, ಅದೇ ಇಲ್ಲಿ ಇಬ್ಬರು ಇದ್ದಾರಲ್ಲ ಮನೆ ಆಳ್ರು, ಅವರೆಲ್ಲೋದ್ರು, ನನ್ನ ಮಗನ್ನ ಹಾಳು ಮಾಡಿಕ್ಬಿಟ್ರು, ಅವ್ರು ಬರ್ದಿದ್ದ ಮುಂಚೆ ಚೆನ್ನಾಗಿತ್ತು ಎಲ್ಲ, ಈಗ ಅವನ್ನ ಹಾಳು ಮಾಡಿ ಹಾಳು ಮಾಡಿಬಿಟ್ಟವ್ರೆ ಅಂತ ಹೇಳ್ತಿರ್ತಾರೆ. ಆಗ ಪಾರ್ವತಿಗೆ ತುಂಬ ದಿಗ್ಲಾಗ್ತಾ ಇರುತ್ತೆ. ಹಾಗೆ ಇನ್ನೊಬ್ರು ಇದ್ಕೊಂಡು, ನಾನು ನಾಲ್ಕು ಲಕ್ಷ ಸಾಲ ಕೊಟ್ಟಿದ್ದೆ, ಸಾಲ ಕೊಡಬೇಕಾತೈತೆ ಅಂತ ತಲೆ ಮರೆಸ್ಕೊಂಡು ಹೋಗ್ಬಿಟ್ಟಿದ್ದಾನೆ ನಿನ್ನ ಗಂಡ ಅಂತ ಹೇಳ್ತಿರ್ತಾರೆ. ಹಾಗೆ ಶಂಕರ ಮನೆಗೆ ಬಂದು ಎಲ್ಲರನ್ನೂ ವಿಚಾರಿಸ್ಕೊತಾ ಇರ್ತಾನೆ. ಆಗ ಸುನಂದ ಇದ್ಕೊಂಡು, ನಿಮ್ಮಮ್ಮ ರೂಮ್ಗೆ ಹೋಗಿ ಸೇರ್ಕೊಂಡವಳು, ಆಚೆಗೆ ಬಂದಿಲ್ಲ, ಊಟ ತಿಂಡಿ ಕೊಟ್ಟರೆ ನಾಲ್ಕು ತುತ್ತು ತಿನ್ನೋರು, ಆಮೇಲೆ ಮನೆಯಿಂದ ಆಚೆ ಬರ್ತಾರೆ ರೂಮಿಂದ ಅಂತ ಹೇಳ್ತಿರ್ತಾಳೆ ಸುನಂದ. ಅಮ್ಮ ಎಲ್ಲಿದ್ದಾರೆ, ನಾನು ಹೋಗಿ ನೋಡ್ತೀನಿ ಅಂತ ಹೇಳಿ ಶಂಕರ ಹುಡ್ಕೋಕ್ಕೆ ಹೋಗ್ತಾನೆ. ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.